ಶೌಚಾಲಯ ಮಂಜೂರಿಯಲ್ಲಿ ನಡೆದಿದೆ ಎನ್ನಲಾಗಿದ್ದ ಭಾರೀ ಹಗರಣ ಪ್ರಕರಣ ಸಂಬಂಧ ಅಧಿಕಾರಿಗಳ ವಿರುದ್ಧ ಕೇಸ್ ದಾಖಲಾಗಿದೆ. Raichur ಜಿಲ್ಲೆ ಲಿಂಗಸೂಗೂರು ತಾಲೂಕಿನ ಹೊನ್ನಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಈ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ TV9ನಲ್ಲಿ ಶೌಚಾಲಯ ಹಣವು ಗುಳುಂ ಶೀರ್ಷಿಕೆಯಡಿ ವಿಸ್ತೃತ ವರದಿ ಪ್ರಸಾರ ಮಾಡಲಾಗಿತ್ತು. ಇದರಿಂದ ಎಚ್ಚೆತ್ತಿರೋ ಜಿಲ್ಲಾ ಪಂಚಾಯತ್ ಸಿಇಒ ಕೂರ್ಮರಾವ್ 345 ಜನರ ವಿರುದ್ಧ criminalcase ದಾಖಲಿಸೋಕೆ ಆದೇಶವನ್ನ ನೀಡಿದ್ದಾರೆ. ಹೊನ್ನಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 531 ಶೌಚಾಲಯ ನಿರ್ಮಿಸದೆ 68.19 ಲಕ್ಷ ಹಣ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. 341 ಜನ ನಕಲಿ ಫಲಾನುಭವಿಗಳಿಗೆ ಹಣ ಪಾವತಿಸಿ ಅಕ್ರಮ ಎಸಗಲಾಗಿತ್ತು. 2016ರ ಏಪ್ರಿಲ್ನಿಂದ 2017ರ ಮೇವರೆಗೆ ಈ ಅಕ್ರಮ ನಡೆದಿತ್ತು. ಪಿಡಿಒ ಬಸವರಾಜ, ಕಂಪ್ಯೂಟರ್ ಆಪರೇಟರ್ಗಳಾದ ರವಿಕುಮಾರ, ಪ್ರದೀಪ್ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಅಕ್ಕಮ್ಮ ಸೇರಿ 345 ಜನರ ವಿರುದ್ಧ ಲಿಂಗಸೂಗೂರು ಠಾಣೆಯಲ್ಲಿ ಐಪಿಸಿ ಸೆಕ್ಷನ್ 409, 420 ಕಾಯ್ದೆಯಡಿಯಲ್ಲಿ ಕೇಸ್ ದಾಖಲಾಗಿದೆ. ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಂದ ಪೊಲೀಸರಿಗೆ ದೂರು ನೀಡಲಾಗಿತ್ತು. ಮತ್ತಷ್ಟು ಡೀಟೇಲ್ಸ್ ಕೊಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಿರಾದರ್. ಸಿದ್ದು, ಶೌಚಾಲಯದ ಹಣದಲ್ಲೂ ಗೋಲ್ಮಾಲ್ ಮಾಡಿದ್ರ ವಿರುದ್ಧ ಇದೀಗ ಕ್ರಿಮಿನಲ್ ಕೇಸ್ಗೆ ಆದೇಶ ಹೊರಬಿದ್ದಿರೋದು, ಜೊತೆಗೆ TV9ನಲ್ಲಿ ವರದಿಯನ್ನು ಪ್ರಸಾರವಾಗಿತ್ತು, ಅದರ ಇಂಪ್ಯಾಕ್ಟ್ ಕೂಡ ಇದು. ಏನಿದೆ ಡೀಟೇಲ್ಸ್ ಈ ಬಗ್ಗೆ?
ಪ್ರಮುಖವಾಗಿ ಸ್ವಚ್ಛ ಭಾರತ ಯೋಜನೆ ಏನಿದೆ ರಾಯಚೂರಲ್ಲಿ ಸಂಪೂರ್ಣವಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಕೆಲವೊಂದು ಭ್ರಷ್ಟ ಅಧಿಕಾರಿಗಳು ಅಂತ ಹೇಳ್ಬೇಕಾಗುತ್ತೆ. ಇದಕ್ಕೆ ಈ ಘಟನೆಯನ್ನು ಜೀವಂತ ಉದಾಹರಣೆ ಅಂತಲೂ ಕೂಡ ಹೇಳಬಹುದು. ಸೊ ಲಿಂಗಸೂರು ತಾಲೂಕಿನ ಹೊನ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎರಡು ಹಳ್ಳಿಗಳಲ್ಲಿ ಶೌಚಾಲಯ ಮಂಜೂರು ಮಾಡ್ತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ಗೋಲ್ಮಾಲ್ ನಡೆದಿತ್ತು. ಸುಮಾರು 779 ಶೌಚಾಲಯಗಳ ಮಂಜೂರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು 531 ಶೌಚಾಲಯಗಳನ್ನ ನಿರ್ಮಾಣ ಮಾಡದೇನೆ 341 ಜನ ಫಲಾನುಭವಿಗಳಿಗೆ 68,19,000 ರೂಪಾಯಿ ದುರ್ಬಳಕೆ ಮಾಡಿಕೊಳ್ಳಲಾಗಿತ್ತು. ಅವರ ಹಣಕ್ಕೆ ಅವರ ಖಾತೆಗೆ ಹಣವನ್ನು ಪಾವತಿ ಮಾಡಲಾಗಿತ್ತು. ಅದ್ರ ಜೊತೆಗೆ ಒಂದೇ ಕುಟುಂಬದ 10 ಜನಕ್ಕೂ ಹೆಚ್ಚು ಜನರಿಗೆ ಹಣ ಕೂಡ, ಶೌಚಾಲಯದ ಹಣ ಕೂಡ ಮಂಜೂರು ಮಾಡಲಾಗಿತ್ತು. ಈ ರೀತಿ ಶೌಚಾಲಯದ ವೈಯಕ್ತಿಕ ಶೌಚಾಲಯ ಪಡೆದುಕೊಳ್ಬೇಕು, ಪ್ರತಿಯೊಬ್ಬರು ಮನೆಯಲ್ಲಿ ಟಾಯ್ಲೆಟ್ ಅನ್ನು ಇಟ್ಕೋಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆ ಯೋಜನೆ ಸರ್ಕಾರ ಜಾರಿಗೆ ತಂದಿದೆ. ಅದು ಸಂಪೂರ್ಣವಾಗಿ ದುರ್ಬಳಕೆ ಆಗ್ತಾ ಇರ್ತಕ್ಕಂಥ ನಿಜಕ್ಕೂ ಒಂದು ದೊಡ್ಡ ವಿಷಯ, ದುರಂತ ಅಂತ ಹೇಳ್ಬೇಕಾಗುತ್ತೆ. ಲಿಂಗಸೂರು ತಾಲೂಕಿನ ಹೊನ್ನಳ್ಳಿ ಗ್ರಾಮ ಪಂಚಾಯತ್ ದೊಡ್ಡ ಹಗರಣ ನಡೆದಿತ್ತು. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ TV9 ಅಲ್ಲಿ ಕೂಡ ಶೌಚಾಲಯ ಹಣವು ಗುಳುಂ ಅಂತಕ್ಕಂಥ ಶೀರ್ಷಿಕೆಯಡಿ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಅದಾದ ನಂತರ ಜಿಲ್ಲಾ ಪಂಚಾಯತ್ ಸಿಇಒ ಕುರುಮರಾವ್ ಅವರು ಸೋಷಿಯಲ್ ಆಡಿಟ್ ಮುಖಾಂತರ ಇದರ ಬಗ್ಗೆ ಸಮಗ್ರ ತನಿಖೆ ಕೂಡ ನಡೆಸಿದ್ರು. ಆ ತನಿಖೆ ವೇಳೆಯಲ್ಲಿ ಎಲ್ಲಾ ದಾಖಲಾತಿಗಳನ್ನು ಬಯಲಾಗಿರ್ತಕ್ಕಂಥದ್ದು, ಸುಮಾರು 68,19,000 ರೂಪಾಯಿ ದುರ್ಬಳಕೆ ಆಗಿರ್ತಕ್ಕಂಥದ್ದು, ಶೌಚಾಲಯ ನಿರ್ಮಾಣ ಮಾಡದೇನೆ ಪಾವತಿ ಮಾಡಿರೋದು. ಇದ್ರ ಜೊತೆಗೆ ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ಫಲಾನುಭವಿಗಳು ಇರದೇ ಇರತಕ್ಕಂಥ ಸಂದರ್ಭದಲ್ಲಿ ಕೂಡ ಹಣವನ್ನು ಪಾವತಿ ಮಾಡಲಾಗಿದೆ. ಅದ್ರ ಜೊತೆಗೆ ಬೇರೆ ಬೇರೆ ಖಾತೆಯವರಿಗೆ, ಅಂದ್ರೆ ಫಲಾನುಭವಿಗಳು ಇಲ್ಲದಿದ್ರು ಸಹ ಬೇರೆ ಬೇರೆಯವರ ಖಾತೆ ಕೂಡ ಹಣ ಪಾವತಿ ಮಾಡಲಾಗಿತ್ತು. ಅದ್ರ ಜೊತೆಗೆ ಕೆಲವರು ಶೌಚಾಲಯ ಹೆಸರಲ್ಲಿ ಶೌಚಾಲಯ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಆದ್ರೆ ಅದನ್ನ ಬಾತ್ರೂಮ್ ಆಗಿ ಯೂಸ್ ಮಾಡ್ತಾ ಇರ್ತಕ್ಕಂಥ ಘಟನೆ ಕೂಡ ಪತ್ತೆಯಾಗಿರ್ತಕ್ಕಂಥದ್ದು. ಒಟ್ಟಾರೆ ಶೌಚಾಲಯದ ಹೆಸರಲ್ಲಿ ಸಾಕಷ್ಟು ಗೋಲ್ಮಾಲ್ ನಡೀತಾ ಇರ್ತಕ್ಕಂಥದ್ದು Raichur ಜಿಲ್ಲೆಯಲ್ಲಿ ಇತ್ತೀಚೆಗೆ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಮಗ್ರವಾದಂತಹ ತನಿಖೆ ನಡೆಸಬೇಕಾಗುತ್ತೆ. ಇದು ಕೇವಲ ಹೊನ್ನಳ್ಳಿ ಗ್ರಾಮ ಪಂಚಾಯತ್ಗೆ ಮಾತ್ರ ಸೀಮಿತವಾಗಿಲ್ಲ, ಇದೇ ರೀತಿ Raichur ಜಿಲ್ಲೆಯಾದ್ಯಂತ ಬಹುತೇಕ ಸಾಕಷ್ಟು ಗ್ರಾಮ ಪಂಚಾಯತ್ಗಳು ಈ ರೀತಿಯ ಒಂದು ಅಕ್ರಮ ನಡೆದಿರ್ತಕ್ಕಂಥದ್ದು ಮೇಲ್ನೋಟ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಿದಾಗ ಮಾತ್ರ ಜಿಲ್ಲೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಶೌಚಾಲಯದ ಹಗರಣ ನಡೀತಾ ಇದೆ, ಯಾವ್ಯಾವ ಪಂಚಾಯತ್ನಲ್ಲಿ ಎಷ್ಟೆಷ್ಟು ಶೌಚಾಲಯದ ಹೆಸರಿನಲ್ಲಿ ಹಣ ಲೂಟಿ ಮಾಡಲಾಗ್ತದೆ ಅದರ ಬಗ್ಗೆ ಬಯಲಾಗಲಿದೆ.
ಓಕೆ
ಸೊ ಇದೀಗ ಕೇವಲ 345 ಜನ ಅಂದ್ರೆ ಪಿಡಿಒ, ಹೊನ್ನಳ್ಳಿ ಪಿಡಿಒ ಮತ್ತು ಹಾಲಿ ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಕೆಲಸ ಮಾಡ್ತಾ ಇರತಕ್ಕಂತಹ ಬಸವರಾಜ್ ಮತ್ತು computer operator Honnalli panchayat computer operator Pradeep Kumar ಮತ್ತು ರವಿಕುಮಾರ್ ವಿರುದ್ಧ ಸೇರಿದಂತೆ ಮತ್ತು ಮಾಜಿ ಅಧ್ಯಕ್ಷೆ ಅಕ್ಕಮ್ಮ ಅವರು ಸೇರಿದಂತೆ ಒಟ್ಟು 345 ಜನರ ವಿರುದ್ಧ criminalcase ಕೂಡ ದಾಖಲಾಗಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದು ಗಮನಿಸಬೇಕಾದಂತಹ ಸಂಗತಿ ಏನಂದ್ರೆ ಸ್ಮಿತಾ, ಅಕ್ಕಮ್ಮ ಏನ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಾರೆ, ಇವರು ರಾಜೀನಾಮೆ ಕೊಟ್ಟಿರ್ತಾರೆ. ರಾಜೀನಾಮೆ ಕೊಟ್ಟಾದ ನಂತರ ಸಹ ಜಂಟಿ ಖಾತೆಗೆ ಸಹಿ ಮಾಡೋದ್ರ ಮುಖಾಂತರ ಶೌಚಾಲಯದ ಹಣವನ್ನು ಲೂಟಿ ಮಾಡಿರ್ತಕ್ಕಂಥದ್ದನ್ನ ತನಿಖೆ ವೇಳೆಯಲ್ಲಿ ಸೋಷಿಯಲ್ ಆಡಿಟ್ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಈ ಎಲ್ಲಾ ಸಮಗ್ರ ದಾಖಲಾತಿಗಳ ಸಮೇತ ಲಿಂಗಸೂರು ಪೊಲೀಸರಿಗೆ ದೂರು ಕೂಡ ಕೊಟ್ಟಿರ್ತಕ್ಕಂಥದ್ದು.
ಓಕೆ,
ಈಗಾಗಲೇ ಲಿಂಗಸೂರು ಪೊಲೀಸರು ಸೆಕ್ಷನ್ 409 ಮತ್ತು 420 ಕಾಯ್ದೆಯಡಿ ಪ್ರಕರಣ ಕೂಡ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಇನ್ನು ಇವತ್ತು ಭಾನುವಾರ ಆಗಿರೋ ಕಾರಣಕ್ಕೆ ಆರೋಪಿಗಳು ತಲೆಮರೆಸಿಕೊಳ್ಳುವಂತಹ ಸಾಧ್ಯತೆ ಕೊಟ್ಟಿರ್ತಕ್ಕಂಥದ್ದು. ಪೊಲೀಸರು ಅವರ ಬಂಧನಕ್ಕೆ ಜಾಲ ಕೂಡ ಬೀಸಿದ್ದಾರೆ. ಸ್ಮಿತಾ.
ಧನ್ಯವಾದ ಸುದ್ದು ಮಾಹಿತಿಗಾಗಿ.